Hi hi Siri sister, welcome to live. Thank you sister, thank you. ಯಾರು ಸಿಸ್ ಇವರು? ಇವರು ನಮ್ಮ ಮೈಸೂರಿನವರು, ಅಶ್ವಿನಿ ಕನಸು ಅಂತ ಯೂಟ್ಯೂಬ್ ಚಾನಲ್ ಇದೆ ಸಿಸ್ಟರ್. ಇವ್ರ ಮನೆಗೆಲ್ಲ ಹೋಗಿ ಬಂದಿದ್ದೀನಿ ನಾನು. Nice shorts video. Thank you, thank you sister, thank you. Mono ಆದಮೇಲೆ ಕೌಂಟ್ ಆಗುತ್ತಾ ಸಿಸ್? ಸಿರಿ ಸಿಸ್ಟರ್ ಕೌಂಟ್ ಆಗುತ್ತೆ. ಓಕೆ ಓಕೆ ಸಿಸ್ ಅಂತಿರೋದು. Thank you Siri sister, thank you. ನಂದು 70K views ಬಂದಿದೆ ಶಾರ್ಟ್ಸ್ ವಿಡಿಯೋಗೆ. 1,500 ಏನೋ ಲೈಕ್ ಬಂದಿದೆ. ಆ ವಿಡಿಯೋಗೆ 400 ಚಿಲ್ಲರೆ ವ್ಯೂಸ್, ಇದು ಏನಪ್ಪ ವಾಚ್ ಅವರ್ ಕೌಂಟ್ ಆಗಿದೆ. ಕೌಂಟ್ ಆಗುತ್ತೆ ಸಿಸ್ಟರ್. ಶಾರ್ಟ್ಸ್ ವಿಡಿಯೋ ಬಂದರೆ ಕೌಂಟ್ ಆಗಲ್ಲ ಅಂತಲ್ಲ ಸಿಸ್ಟರ್. ಇಲ್ಲ ಸಿಸ್ಟರ್, ನೀವು ಬೇರೆಯವ್ರ ಮಾತನ್ನ ತಲೆಗೆ ಹಾಕ್ಕೊಂಬೇಡಿ ಸಿಸ್ಟರ್. ಕೌಂಟ್ ಆಗುತ್ತೆ, ಜಾಸ್ತಿ ವ್ಯೂಸ್ ಬರಬೇಕು ಸಿಸ್ಟರ್. ಇವಾಗ ಹೋದ ವಾರ ಒಂದು ವಿಡಿಯೋ, ಒಂದು 15 ದಿನ ಆಯ್ತೇನೋ, 15 ದಿನ 20 ದಿನ ಆಗಿದೆ ಒಂದು ವಿಡಿಯೋ ಹಾಕಿ, ಶಾರ್ಟ್ಸ್ ವಿಡಿಯೋ ಜನಪದ ಗೀತೆದು. ಅದು 35,000 ಓಡಿದೆ. ಅದಕ್ಕೆ 35,000 ಓಡಿರೋದಕ್ಕೆ 40 ಅವರ್ ವಾಚ್ ಕೌಂಟ್ ಆಗುತ್ತೆ ಸಿಸ್ಟರ್, ನೀವು ತಲೆ ಕೆಡಿಸ್ಕೊಬೇಡಿ. ಲೈಕ್ ಡನ್ ಅಂತ ಬಂದರು ಶೇಖರಣ್ಣ. ಹಾಯ್ ಸೋಮಶೇಖರಣ್ಣ, ಸೋಮಣ್ಣ ಹಾಯ್ ಹಾಯ್, ಗುಡ್ ಆಫ್ಟರ್ನೂನ್ ಅಂತಿದ್ದಾರೆ. ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you ಅಣ್ಣ. ಊಟ ಆಯ್ತಾ ಅಣ್ಣ? ಊಟ ಆಯ್ತಾ? ಊಟ ಮಾಡ್ತಾ ಇದ್ದೀನಿ ಅಣ್ಣ. ನಿಮ್ಮದು ಊಟ ಆಯ್ತಾ ಅಣ್ಣ? ಇನ್ನೂ ಇಲ್ಲ. ಹೌದಾ ಅಣ್ಣ? ಊಟ ಮಾಡಿ ಅಣ್ಣ, ಟೈಮ್ ಆಯ್ತಲ್ಲ. ನಾನು ಇವಾಗ ತಿಂಡಿ ತಿಂತಾ ಇರೋದು ಅಣ್ಣ. ನಾನು ಇದ್ದೀನಿ ಅಕ್ಕ. ಹೌದಾ, thank you ತಮ್ಮ. ಸೂಪರ್ ಸಪೋರ್ಟ್ ಅಣ್ಣ, thank you ಅಣ್ಣ. ಲೈವ್ ಸೂಪರ್ ಅಕ್ಕ, thank you. ಮಾಡಿ ಮಾಡಿ ಸಿಸ್ಟರ್ ಅಂತಿರೋದು. ಸೂಪರ್ ಲೈವ್, thank you ಅಣ್ಣ. Thank you, thank you so much ಅಣ್ಣ.
Thank you, thank you so much. ನನ್ನೆಲ್ಲ ಅಣ್ಣ ತಮ್ಮಂದಿರಿಗೂ thank you. Dhriti sister ಇದ್ದೀರಾ? Thank you sister, thank you brother. ಕೈ ತೊಳೆದು ಬರ್ತೀನಿ ರೀ. Thank you ಅಣ್ಣ ಸೋಮಶೇಖರಣ್ಣ, thank you. ಯಾತ್ರೆಗೆ ಹೋಗುವ.